ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಎಂದು ನಿಜವನ್ನು ಹೇಳಿಬಿಡು. ನನ್ನ ನಿನ್ನಾನೆ ಜೋಡಿ, ನನ್ನ ನಿನ್ನಾನೆ ನೀನು, ನನ್ನ ನಿನ್ನಾನೆ ನೀನು, ನನ್ನ ನಿನ್ನಾಸೆ ಒಂದೇ ನೀನು, ಪ್ರೀತಿಯ ಮಾತು ಹೇಳು ನೀನು.
ಕನಸು ಕಾಣುವವನೇ ಕಲೆಗಾರ, ಜನ ಗಳಿಸುವವನೇ ಸಾಹುಕಾರ, ಹಣ ಗಳಿಸುವವನೇ ಕಲೆಗಾರ. ಈ ಹುಡುಗಿ ಹಿಂದೆ ಬಿದ್ದವನೇ ಈ ಮೋಜುಗಾರ. ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಈ ಸುರಸುಂದರಿಯ ಸವಿಯ ಸುಖ ಸವಿಯಲೇಬೇಕು.
ಯಾರವರು? ಓಹೋ, ನೀನಾ ನಮ್ಮ factory manager?
Yes, you are right. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಏಕೆ ಭಯಾನ?
ಭಯ ಭಯ ಏನಿಲ್ಲ. ಅಂದಾಗೆ ನೀನೇಕೆ ನಾನಿದ್ದ ಕಡೆಗೆ ಕ್ವಾಲಿಟಿ ಒಕ್ಕತ್ತೆ?
ಲೇ ಸ್ವರ್ಣ, ಕಾಮದ ಹಸಿವಿನಿಂದ ಕಣ್ವರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟ.
ಏ ರಾಸ್ಕಲ್, ನಿನ್ನಂತ ಕಾಮುಕನಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನೋ ಮಾನಗೆಟ್ಟ ಹೆಣ್ಣಲ್ಲ. ಇದೇ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿದ್ದೇನೆ. ಸ್ವಲ್ಪ ತಿಳಿದುಕೊಂಡು ಮಾತನಾಡು.
ತಿಳಿದುಕೊಂಡು ಮಾತನಾಡುವುದೇನಿದೆ ಸ್ವರ್ಣ? ಆ ಬ್ರಹ್ಮ ನಿನ್ನನ್ನು ಹುಟ್ಟಿಸುವಾಗ ವಿಶಿಷ್ಟ ಸ್ಥಾನ ಬೇಕೆಂದು ಯೋಚಿಸಿದನೋ ಏನೋ. ನಿನ್ನ ಸೊಂಟಕ್ಕೆ ಸೌಂದರ್ಯ ಕೊಟ್ಟ, ಕಂಠಕ್ಕೆ ಮಾಧುರ್ಯ ನಿಟ್ಟ, ಎದೆಯ ಮೇಲೆ ಭುಜಗಳ ಕುಣಿತವಿಟ್ಟ. ಬಾ, ಆ ಭುಜಗಳ ಕುಣಿತಕ್ಕೆ ಮರುಳಾಗದೆ ಮಾನವರೇ ಇಲ್ಲ ಈ ಬ್ರಹ್ಮಾಂಡದಲ್ಲಿ.
ಹರೆಯೆಂಬ ನಿನ್ನ ಹಾಲಿನೊರೆ ಉಕ್ಕಿ ಹರಿಯುತ್ತಿದೆ, ಅದನ್ನು ನೆಕ್ಕಿ ತೀರಿಸಿಕೊಳ್ಳಬೇಕೆಂಬುವುದೇ ನನ್ನ ಹಠ.
ಹಠಕ್ಕೆ ಬಿದ್ದು ಘಟ ಕಳೆದುಕೊಳ್ಳಬೇಡ ರೌಡಿ ರಾಜ್. ಆ ಅಧಿಕಾರ ಇರುವುದು ನನ್ನ ಕರುಳಿಗೆ ತಾಳಿ ಕಟ್ಟುವ ಗಂಡನಿಗೆ ಮಾತ್ರ. ಉಕ್ಕಿ ಬೀಳುವ ಹಾಲಿನ ನೊರೆನ ನೆಕ್ಕಿ ನೋಡ್ತೇನೆ ಅಂತ ಬಂದ್ರೆ ಬೆಕ್ಕಿನಂತೆ ಬಾಯಿ ಸುಟ್ಕೊಂಡು ಸತ್ತು ಹೋಗ್ತೀಯ, ಎಚ್ಚರ
ಎಚ್ಚರ! ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಸೈಲೆಂಟ್ ಆಗಿ ಸೆರಗ್ ಹಾಸಿದರೆ ಸರಿ, ಇರದಿದ್ದರೆ ನಿನ್ನ ಶೀಲಹರಣ.
ರಾಸ್ಕಲ್. ನೀನೇನಾದ್ರೂ ನನ್ನ ಶೀಲಕ್ಕೆ ಕೈ ಹಾಕಿದ್ದೆ ನಿಜವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರುತ್ತೆ ಜೋಕೆ.
ಜೋಕೆ. ಕರ್ಮಕಾಂಡದ ಈ ಕತ್ತಲೆಯಲ್ಲಿ ಮಧ್ಯರಾತ್ರಿ ಮೈ ಬೆತ್ತಲೆಯಾಗಿ ಮೈ ಸುಖ ನೀಡುವ ಈ ಮಾಯಾ ಜಿಂಕೆಗಳು ತುಂಬಿರುವ ಈ ವೈಜ್ಞಾನಿಕ ಯುಗದಲ್ಲಿ ನೀನು ನನಗೆ ಜೋಕೆ ಎಂದು ಹೇಳುವ ಜಿಂಕೆಯ ಮರಿ. ನೀನು ಚಪ್ಪಲಿ ಎತ್ತಿದರೆ ಇದೇ ಬೂಟುಗಳಲ್ಲಿ ನನ್ನ ಒದ್ದು ದರ ದರನ ಎಳೆದುಕೊಂಡು ಹೋಗಿ ನೀನುಟ್ಟಿರುವ ಬಟ್ಟೆಯನ್ನು ಬಿಚ್ಚಿ ನಿನ್ನ ಪ್ರತಿಯೊಂದು ಅಂಗಾಂಗಗಳಿಗೆ ಮುತ್ತಿಟ್ಟು ನಿನ್ನೊಂದಿಗೆ ಭಾಗಿಯಾಗಿ ನಾ ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ಅಂಡ್ ರೌಡಿ ರಾಜನೇ ಅಲ್ಲ.
ದೂರ ಸರಿ ಆಚೆ ನೀಚ. ಹೆಣ್ಣಿಗಾಗಿ ಅದೆಷ್ಟು ಜನ ಮಣ್ಣು ಮುಕ್ಕಿ ಹೋಗಿದ್ದಾರೆ ಯುಗದಲ್ಲಿ. ಅಂದಾಗ ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ನಿನ್ನನ್ನು ಕೂಡ ಸುಟ್ಟು ಹಾಕುವ ಶೂರ ಬಂದೇ ಬರ್ತಾನೆ, ನೆನಪಿರ್ಲಿ.
ಅಲೇ ಸ್ವರ್ಣ, ಈ ದರೆಯಲ್ಲಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟಾಕುವ ಸೂರ್ಯ ಅವನೇ ಅವನಲ್ಲೇ. ಒಂದು ವೇಳೆ ಬಂದಿದ್ದೆ ಆದರೆ ಅವನ ಜುಟ್ಟ ಹಿಡಿದು ಕೆಟ್ಟ ಶರೀರವನ್ನು ನೆಟ್ಟಿ ಸೀಳಿ ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಬಾರೇ ಬೋ, ಈ ರಸಿಕನ ರಾಜ್ಯನ ಜೊತೆ ಸರಸವಾಡುವ.
ಹೆಣ್ಣಿನ ಕೈ ಬಿಟ್ಟು ಬೊಗಳು ನೀಚ. ಹೆಣ್ಣಿನ ಶೀಲವನ್ನೇ ಸುಟ್ಟು ಹಾಕುತ್ತಾನೆ ಬಂದ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಸುಟ್ಟುಕೊಂಡು ಸತ್ತು ಹೋದ. ಇನ್ನು ದ್ರೌಪದಿ ಮೇಲೆ ಮನಸ್ಸು ಮಾಡಿದ ಕೀಚಕ ಭೀಮನ ಕೈಯಲ್ಲಿ ಸಿಕ್ಕು ಸತ್ತು ಹೋದ. ಹಾಗೇನಾದ್ರೂ ನೀನು ಆ ಮನಸ್ಸು ಮಾಡಿ ನನ್ನ ಮುಟ್ಟಲು ಬಂದ ನಿಜವಾದ್ರೆ ಈ ಊರಿಗೇನೆ ಪುಂಡನಾಗಿ ಮೆರೆಯುವ ನನ್ನ ಅಣ್ಣ ನಿನ್ನ ರುಂಡವನ್ನ ತೆಗಿತಾನೆ, ನೀನು ಎಚ್ಚರ.
ಎಚ್ಚರ!
ನನಗೆ ಎತ್ತರ ಇರುವ ಹುಚ್ಚು ರಂಡೆ ಅವನೇ ಪುಂಡಲೆ ಗೋಲಿಯ ಗುಂಡ. ಈ ಗುಂಡ ರಾಜ್ಯದಲ್ಲಿ ನಾನೇ ಗುಂಡಾಗಿರುವಾಗ ನೀ ಅವನ ರುಂಡ ತೆಗೆದು ನಿನ್ನ ಗಂಡ ನಾನಾಗುವೆ, ನೀನಚ್ಚರ.
ಏ ಲೋಪರ್, ನಿನ್ನಂತ ಗುಂಡನನ್ನು ಗಂಡನಾಗಿ ಮಾಡಿಕೊಳ್ಳೋದಕ್ಕೆ ಇವಳೇನು ಗತ್ತಿಗೆಟ್ಟವಳಲ್ಲ. ಸುಮ್ಮನೆ ಹೆಚ್ಚಿಗೆ ಬರು ಮಾತಾಡದೆ ಹೊರಟ ಹೋಗ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಸುವರ್ಣ, ನಿನ್ನಂದಾದ ರೂಪವನ್ನು ಮೆಚ್ಚಿ, ನಿನ್ನ ಕೆನ್ನೆಯನ್ನು ಕಚ್ಚಿ, ನೀನುಟ್ಟಿರುವ ಬಟ್ಟೆಯನ್ನು ಬಿಚ್ಚಿ, ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದಾಹವನ್ನು ತೀರಿಸಿಕೊಳ್ಳಲು ಬಂದಿರುವೆ. ಬಾರೆ ಬಾ, ಮುಗಿಯಿತು ನಿನ್ನ ಶೀಲದ ಕತೆ.
ಬೇಡ ಬಿಡು ನನ್ನ ಕಾಲ್.
ಲೇ ರಣ ಹೇಡಿ, ಕೈ ಬಿಡಲೇ ಅವಳನ್ನು. ಒಂಟಿ ಹೆಣ್ಣಿನೊಂದಿಗೆ ಕಾಮದ ಗಂಟೆ ಬಾರಿಸಲು ನಾಚಿಕೆಯಾಗುವುದಿಲ್ಲವೇ ಈ ನಿನ್ನ ಹೇಸಿ ಜನ್ಮಕ್ಕೆ?
ಲೇ ಕುತ್ತೆ, ಹಮಾರ ಗಾಂವ್ ಮೇ ಲೇ ಬಂಕೆ, ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದ್ದೆ ಆದರೆ ಚಿತ್ರ ಚಿತ್ರವಾಗಿ ಬೀಳೋದು ಈ ನಿನ್ನ ಹೆಣ.
ಹೆಣ ಅದು ನಿನ್ನಂತ ಹೇಡಿಯ ಕೈಯಿಂದ ನನ್ನ ಹೆಣ. ಲೇ ರಾಜ, ಈ ಗಜೇಂದ್ರ ಗರ್ಜಿಸಿ ಗಂಡು ಗೊಡಿ ಎತ್ತಿದರೆ ನಿನ್ನ ಹೆಣ ಬೀಳುವುದು ಮಗನೇ, ಎಚ್ಚರ.
ಎತ್ತರ, ಅದು ನನ್ನಂತ ಶ್ರೀಮಂತನಿಗೆ ಎತ್ತರ. ಏ ಕಮಂಗಿ, ಕಂಡವರ ಹತ್ತಿರ ಕಾಂಕ್ರೀಟ್ ಕೆಲಸಕ್ಕೆ ಹೋಗುವ ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ ಈ ರೈತನ ರಾಜ್ಯದಲ್ಲಿ ನಾನೇ ರೋಡಿಯಾಗಿರುವಾಗ ನನಗೆಷ್ಟು ಸೊಕ್ಕಿರಬೇಕಾರ್ದಲೇ ಬಚ್ಚ.
ಲೇ ಸೊಕ್ಕಿನ ಕುಣ್ಣಿ, ಕೂಲಿ ಕೆಲಸದವ್ರಿಗೆ ಕುಬೇರ ಅಂತ ಕರ್ತಾರ, ನಿನ್ನಂತ ಕೆಟ್ಟ ಕೆಲಸ ಮಾಡುವವ್ರಿಗೆ ಕಂತ್ರಿನಾಯಿ ಅಂತಾರ, ಇಂಥ ಹೆಣ್ಣಿನ ರಕ್ಷಣೆ ಮಾಡುವ ನಮ್ಮಂತವ್ರಿಗೆ ಯೋಗಿ ಅಂತ ಕರ್ತಾರ. ಸುಮ್ಮನೆ ಅದನ್ನು ಅರಿತುಕೊಂಡು ಹೊರಟು ಹೋಗಲೇ ಸೆಂಡ.
ಇವಳನ್ನು ಬಿಟ್ಟು ಹೋಗಲು ನಾನೇನು ಹೇಳಿಯಲ್ಲ, ಹೊತ್ತುಕೊಂಡು ಹೋಗಲು ಬಂದಿದ್ದಾನೆ ಈ ರೌಡಿ. ಇದನ್ನರಿತುಕೊಂಡು ಸುಮ್ಮನೆ ಹೊರಟು ಹೋಗಲೇ ಶಂಡ.
ಲೇ ರಾಜ, ಶಂಡನೆಂದು ಬೊಗಳಿದರೆ ಇದೇ ಗಂಡು ಗೊಡ್ಲಿಂದ ನಿನ್ನ ಕಂಡ ಕಂಡಲೆ ಕತ್ತರಿಸಿ ನಿನ್ನ ಮಾಂಸವನ್ನು ನರಿ ನಾಯಿಗಳಿಗೆ ಹಂಚಿಬಿಟ್ಟೆ ಮಗನೇ, ಹುಷಾರ್.
ಲೇ ಗಜೇಂದ್ರ, ನಿನ್ನ ಗಡ್ಡು ಕೊಡಲಿಗೆ ಸಂಡನಂತೆ ಹೆದರ ಹಿಂದಕ್ಕೆ ಓಡಿ ಹೋಗುವ ಎಡೆಯಡ ನಾನಲ್ಲ. ನಿನ್ನತ್ತ ಪುಂಡರಿಗೆ ನಾನೇ ಗುಂಡಾಗಿರುವಾಗ ಗುಂಡು ಹಾರಿಸಿ ಬಿಟ್ಟೆ ಮಗನ ಬಲ ಎಚ್ಚರ.
ಲೇ ಮಂಗ ನನ್ನ ಮಗನೇ, ನಿನ್ನ ಹತ್ತಿರ ಪಿಸ್ತೂಲಿದ್ರೆ ತಾನೇ ನೀನು ಗುಂಡಾರಿಸೋದು. ಸೋಮನೆಯಿಂದ ತಿಕ್ಕ ಮುಚ್ಕೊಂಡು ಹೋಗ್ಬೇಕು ಅಷ್ಟೇ.
ಹೊರಟು ಹೋಗಲು ಬಂದಿಲ್ಲ ಗಜೇಂದ್ರ, ಇವಳನ್ನು ಹೊತ್ತುಕೊಂಡು ಹೋಗಲಿಕ್ಕೆ ಬಂದಿದ್ದಾನೆ ಈ ರೌಡಿ.
ಲೇ ರಾಜ, ಇವಳನ್ನು ಹೊತ್ತುಕೊಂಡು ಹೋದಿದ್ದೇ ಆದ್ರೆ ಈ ಗಜೇಂದ್ರ ಕೊಲಿ ಕೊರಳಿಗೆ ಬಿತ್ತಂತ ತಿಳಿದುಕೋ ಮಗನೇ.
ಲೇ ಬಡಕುನಿ, ಬಾಯಿಗೆ ಬಂದಂತ ಬೆಗಳ ಬೇಡ. ಸಮಯ ಸಾಧಿಸಿ ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ಅಂಡ್ ರೌಡಿ ರಾಜನೇ ಅಲ್ಲ. ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನವು ಹುಟ್ಟಿದ್ದು ಹೆಣ್ಣಿನಿಂದ, ಕದನವು ನಡೆದಿದ್ದು ಹೆಣ್ಣಿನಿಂದ. ಲೇ ಮಗನೇ ಗಜ, ಈ ಹೆಣ್ಣಿಗಾಗಿ ನಡೆಯಲಿ ಮಗನೇ ನನ್ನ ನಿನ್ನ ಯುದ್ಧ. ಬರ್ತೇನೆ ಮಗನೇ, ಬರ್ತೇನೆ. ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ್, ಕೈ ಕೊಟ್ಟರೆ ಯಮರಾಜ್. ಲೇ ಸ್ವರ್ಣ, ಇವನ್ ನೋಡಕ್ ಮಾತ್ರ ವಿಲನ್, ಒಂದ್ ಸರಿ ಪಳಗಿ ನೋಡು ಪಕ್ಕ ಹೀರೋನೇ.
ಹೋಗಲೇ ಹೇಳಿ ನನ್ನ ಮಗನೇ, ನನ್ನ ಸಾವಿಗೆ ನೀ ಸವಾಲು ಹಾಕಿದರೆ ನಿನ್ನ ಸಾವಿನ ಸಮಾಧಿಯನ್ನು ನಾನು ಕಟ್ಟದಿದ್ದರೆ ನನ್ನ ಹೆಸರು ರೊಚ್ಚಿಗೆದ್ದ ಗಜೇಂದ್ರನೇ ಅಲ್ಲ. ಹಾ, ಏನಮ್ಮ,
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ನಿಮಗೆ ತುಂಬಾ ಧನ್ಯವಾದಗಳು.
ಕಷ್ಟದಲ್ಲಿ ಸಿಲುಕಿಕೊಂಡ ಒಂದು ಹೆಣ್ಣಿನ ಮಾನ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ. ಅಂದ ಹಾಗೆ ನಿನ್ನ ಹೆಸರು?
ನನ್ನ ಹೆಸರು ಸುವರ್ಣ ಅಂತ. ಈ ಊರಿನ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ.
ಹೋಗ್ ಹೋ ನೀನಾ? ಆಯ್ತು ಸುವರ್ಣ, ನಾನಿನ್ನು ಬರ್ತೀನಿ.
ನಿಂತುಕೋ ಗಜೇಂದ್ರ, ಎಲ್ಲಿಗೆ ಹೋಗ್?